ನಮಸ್ಕಾರ ಶ್ರೋತ, ಈಗ ನಾವೇನ್ ಮಾಡ್ತೀವಿ, ತಹಸೀಲ್ದಾರ್ ಸಾಹೇಬ್ರವ್ರಿಗೆ ಮನವಿಯನ್ನು ನೀಡಿದೀವಿ. ನಾವೇನ್ ಪತ್ರಕರ್ತರು ತಂದಾಗ ಸರ್ಕಾರ ಮತ್ತು ಸಮಾಜದ ಸೇತುವೆಯಾಗಿ ಕೆಲಸಗಳನ್ನು ಮಾಡ್ತೀವಿ. ಸಮಾಜದ ಒಳಿತು ಕೆಡುಕುಗಳನ್ನ ಬಿತ್ತರಿಸಿ ಅಧಿಕಾರಿಗಳ ಕಣ್ಣ ತೆರೆಸುವಂತ ನಿಟ್ಟಿನಲ್ಲಿ ಏನ್ ಮಾಡ್ತೀವಪ್ಪ ಅಂತಂದ್ರೆ ಕೆಲಸ ಮಾಡ್ತೀವಿ. ಆದ್ರೆ ನಮಗೆ ಯಾವುದೇ ರೀತಿಯಾದಂತ ಭದ್ರತೆಗಳಿಲ್ಲ. ಆ ಭದ್ರತೆ ಏನಪ್ಪಾ ಅಂತಂದ್ರೆ ಏನಾಗಬೇಕಪ್ಪ ಅಂತಂದ್ರ ಈ ಅಥಣಿ ತಾಲೂಕಿನ ಮೂಲೆ ಮೂಲೆಯನ್ನ ಸುದ್ದಿ ಬಿತ್ತರಿಸಿದಂತ ನಾವುಗಳು ನಮ್ಮ ಪತ್ರಿಕೆ ನೂರಾರು ಪ- ಮಾಧ್ಯಮ ಮಿತ್ರರಿದ್ದಾರೆ. ಆದ್ರೆ ಅವರಿಗೆ ಕ್ಷೇಮ ಅಭಿವೃದ್ಧಿಗೆ ಒಂದು ನಾವೇನ್ ಬೇಕಾಗಿತ್ತಪ್ಪ ಅಂತಂದ್ರ ಪತ್ರಕರ್ತರ ಭವನ ನಿರ್ಮಾಣ ಆಗ್ಬೇಕಾಗಿದೆ. ಆ ಭವನ ನಿರ್ಮಾಣದ ಕುರಿತು ಕಾರ್ಯವನ್ನು ಏನಪ್ಪಾ ಅಂತಂದ್ರ ಮಾನ್ಯ ತಹಸೀಲ್ದಾರ್ ಸಾಹೇಬ್ರವರಿಗೆ ನಾವು ಮನವಿ ನೀಡಿದೀವಿ. ಅವ್ರ ಅಧಿಕಾರಿಗಳು ಏನಪ್ಪಾ ಅಂತಂದ್ರ ನೀವು ಶಾಸಕರಿಗೆ ಮನವಿ ಮಾಡಿ ಅಥವಾ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿ ಅಥಣಿ ಮತಕ್ಷೇತ್ರದಲ್ಲಿ ಏನಾಗ್ಬೇಕಾಗಿತ್ತು, ನಮಗ ಪತ್ರಕರ್ತರ ಭವನ ಆಗ್ಬೇಕಾಗೈತಿ. ಈ ನಿಟ್ಟಿನಲ್ಲಿ ನೀವು ಕೆಲಸ ಮಾಡ್ಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ಬೋದು ಮಾಡ್ತೀನಿ ಸರ್. ಇಷ್ಟು ಹೇಳಿ ನಾನು ಮಾತ ಎರಡು ಮಾತನ್ನ ಮುಗಿಸ್ತೀನಿ.
ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆಯ ವತಿಯಿಂದ ಪತ್ರಕರ್ತರ ಭವನ ನಿರ್ಮಾಣ ಕುರಿತು ಏನು ಅರ್ಜಿ ಸಲ್ಲಿಕೆಯಾಗಿದೆ, ಅದರದ್ದು ಸ್ಥಾ ಜಾಗ ಕುರಿತು ಸಲುವಾಗಿ ಸಂಬಂಧಪಟ್ಟ ಇಲಾಖೆಗೆ ಮತ್ತು ಭವನ ನಿರ್ಮಾಣ ಸಲುವಾಗಿ ಸನ್ಮಾನ್ಯ ಶಾಸಕರ ಗಮನಕ್ಕೆ ಸದರಿ ವಿಷಯವನ್ನು ನಾನು ನನ್ನ ಆಡಳಿತ ಮೂಲಕ ತರುವ ವ್ಯವಸ್ಥೆ.